Hi hello ನಮಸ್ತೆ, welcome to my channel Mister Karnataka Hacker. ನಾನು ನಿಮ್ಮ ಪ್ರೀತಿ ವೀರೇಶ್ ಮಾತಾಡ್ತಾ ಇರೋದು. ಎಲ್ಲರಿಗೂ ಗುಡ್ ಈವ್ನಿಂಗ್. ಸೊ ಇವತ್ತು ನಾನು ಹೊಸ ಟಾಪಿಕ್ ತಂದಿದ್ದೀನಿ ಯೂಟ್ಯೂಬ್ ಬಗ್ಗೆ. ಸೊ ಯೂಟ್ಯೂಬಲ್ಲಿ ಒಂದು ಹೊಸ ಟ್ರಿಕ್ ತಂದಿದ್ದೀನಿ. ಸೊ ನಾನು ಫಸ್ಟ್ ಚಾನಲ್ ಓಪನ್ ಮಾಡಿದಾಗೆ ಕೆಳಗಡೆ ಸಾಕಷ್ಟು ನಾನು ಮ್ಯಾರೇಜ್ ವಿಡಿಯೋಸು, ನಾಟಕ, ಇಲ್ಲಾಂದ್ರೆ ದೇವ್ರ ಸಾಂಗ್ ಈ ಥರ ಅಪ್ಲೋಡ್ ಮಾಡ್ತಾ ಇದ್ದೆ. ಅಪ್ಲೋಡ್ ಮಾಡಿದಾಗ ಏನಾಗುತ್ತೆ, ನನಗೆ ಕಾಪಿರೈಟ್ ಕ್ಲೈಮ್ ಜಾಸ್ತಿ ಬರ್ತಾ ಇತ್ತು. ಸೊ ಕಾಪಿರೈಟ್ ಕ್ಲೈಮ್ ಮಾಡೋದು ಹೆಂಗೆ ಅಂತೇಳಿ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಸೊ ಯಾರ್ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದಾರೆ ಅಂಥವ್ರು ಹೊಸಬ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಬಟನ್ ಪ್ರೆಸ್ ಮಾಡಿ. ನೆಕ್ಸ್ಟ್ ನಿಮಗೆ ನೋಟಿಫಿಕೇಶನ್ ಬರ್ತಾ ಇರುತ್ತೆ ಹೊಸ ಹೊಸ ಕಂಟೆಂಟ್ ಬಗ್ಗೆ. ಸೊ ಇವತ್ತು ನಾನು ಆಲ್ರೆಡಿ ಹೇಳಿದ್ನಲ್ಲ ನಿಮಗೆ, ಯೂಟ್ಯೂಬಲ್ಲಿ ನಾವು ಸಾಂಗ್ ಅಪ್ಲೋಡ್ ಮಾಡಿದೀವಿ, ಇಲ್ಲ ಮ್ಯಾರೇಜ್ ವಿಡಿಯೋ ಅಪ್ಲೋಡ್ ಮಾಡಿದೀವಿ, ಇಲ್ಲ ಈ ಥರ ನಾಟಕದ ವಿಡಿಯೋ ಅಪ್ಲೋಡ್ ಮಾಡಿದ್ವಿ ಅಂತ ತಿಳ್ಕೊಳ್ಳಿ. ಸೊ ಅಪ್ಲೋಡ್ ಮಾಡಿದಾಗ ಏನು ಕೆಳಗಡೆ ಏನು ಬರುತ್ತೆ, ಕಾಪಿರೈಟ್ಸ್ ಕ್ಲೈಮ್ ಬರ್ತಾ ಇರುತ್ತೆ ಅವಾಗ ಅವಾಗ ಮೇಲಿಗೆ. ಸೊ ಆ ಕಾಪಿರೈಟ್ ಕ್ಲೈಮ್ ಫ್ರೀ ಆಗಿ ಯೂಸ್ ಮಾಡೋದಂತ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಸೊ ಜಸ್ಟ್ ನಿಮ್ಗೆ ಇಲ್ಲಿ ವಿಡಿಯೋದಲ್ಲಿ ಒಂದು ಸ್ಕ್ರೀನ್ ಶಾಟ್ ಹಾಕಿರ್ತೀನಿ ನೋಡಿ. ಸೊ ಈ ವಿಡಿಯೋ ಎಲ್ಲ ಯಾರ್ಯಾರಿಗೆ ಸಂಬಂಧಪಡುತ್ತೆ ಅಂತಂದ್ರೆ, Album Song ಯೂಸ್ ಮಾಡೋರಿಗೆ, ಆಮೇಲೆ ಮ್ಯಾರೇಜ್ ವಿಡಿಯೋ ಅಪ್ಲೋಡ್ ಮಾಡೋರಿಗೆ, ಈ ಥರ ನಾಟಕ ಅಪ್ಲೋಡ್ ಮಾಡೋರಿಗೆ, ಸೊ ದೇವ್ರ ಸಾಂಗ್ ಅಪ್ಲೋಡ್ ಮಾಡೋರಿಗೆ, ಸಾಕಷ್ಟು ಜನ ಯಾರ್ಯಾರೆಲ್ಲ ಹೊಸದಾಗಿ ಒರಿಜಿನಲ್ ಸಾಂಗ್ ಏನು ಮಾಡಿರ್ತಾರೆ, ಯಾರು ಒರಿಜಿನಲ್ ಸಾಂಗ್ ಮಾಡಿ ಆಲ್ರೆಡಿ ರೆಡಿ ಮಾಡಿ ಸಾಂಗನ್ನು ರಿಲೀಸ್ ಮಾಡಿರ್ತಾರೆ. ಸೊ ಆ ಸಾಂಗನ್ನು ಬೇರೆದವರೆಲ್ಲ ಯೂಸ್ ಮಾಡ್ತಾ ಇರ್ತಾರಲ್ಲ, ಅಂಥವ್ರಿಗೆ ಈ ವಿಡಿಯೋ ತಿಳಿಸ್ತಾ ಈ ವಿಡಿಯೋ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಾನೇ first time YouTube channel open ಮಾಡಿದಾಗ ನಾನು ಅಪ್ಲೋಡ್ ಮಾಡ್ತಾ ಇರೋದು ನಂದು ಯು ಪಿ ಡಿಜಿಟಲ್ ಅಂತ ಒಂದು ಚಾನಲ್ ಇದೆ. ಸೊ ಅದರಲ್ಲಿ ನಾನು ಅಪ್ಲೋಡ್ ಮಾಡ್ದೆ ಏನಂದ್ರೆ ನಾಟಕ, ಇಲ್ಲಾಂದ್ರೆ ಮ್ಯಾರೇಜ್ ವಿಡಿಯೋಸ್, ಇಲ್ಲಾಂದ್ರೆ ದೇವ್ರ ಸಾಂಗ್ ಈ ಥರ ಅಪ್ಲೋಡ್ ಮಾಡ್ತಾ ಇದ್ದೆ. ಸೊ ಅಲ್ಲಿ ಅಪ್ಲೋಡ್ ಮಾಡಿದಾಗ ಏನಾಗುತ್ತೆ, ನನ್ನ ಕಾಪಿರೈಟ್ ಡೈಲಿ ಕಾಪಿರೈಟ್ ಜಾಸ್ತಿ ಬರ್ತಾ ಇತ್ತು. ಯಾವಾಗ ನೋಡಿದ್ರೆ ಕಾಪಿರೈಟ್ ಕಾಪಿರೈಟ್ ಬರ್ತಾ ಇತ್ತು. ಸೊ ಬೈಕ್ ಕೆಳಗಡೆ ರೈಟ್ಸ್ ಬರೆಯೋದು ಗೊತ್ತಿದ್ದಿಲ್ಲ ನನಗೆ. ಸೊ ನಾನು ಸರ್ಚ್ ಮಾಡಿ ಇಂಗ್ಲೀಷು, ಹಿಂದಿ ಹಲವಾರು ಚಾನಲ್ಗಳು ಸರ್ಚ್ ಮಾಡಿದ್ಮೇಲೆ ನನ್ಗೆ ಗೊತ್ತಾಯ್ತು, ಈ ಥರ ಬರೆದ್ರೆ ಕೆಳಗಡೆ ಸಾಂಗ್ಸ್ ಆ್ಯಡ್ ಆಗುತ್ತೆ. ಸಾಂಗ್ಸ್ ಆ್ಯಡ್ ಆದ್ಮೇಲೆ ನಮ್ಗೆ ಅಡ್ಸೆನ್ಸ್ ಬರೋದೆಲ್ಲ ಕ್ರೆಡಿಟ್ಸ್ ಸಾಂಗ್ಸ್ ಓನರ್ ಯಾರು ಇರ್ತಾರಲ್ಲ, ಮ್ಯೂಸಿಕ್ ಓನರ್ ಇರ್ತಾರಲ್ಲ, ಅವ್ರಿಗೆ ಕ್ರೆಡಿಟ್ ಆಗಲಿ ಅಂತೇಳಿ ನಾವು ರೈಟ್ಸ್ ಬರೆಯೋ ಬರೆದ್ಮೇಲೆ ಅವಾಗ ಕಾಪಿರೈಟ್ ಕ್ಲೈಮ್ ಆಗುತ್ತೆ. ಸೊ ಅದನ್ನ ಇವತ್ತಿನ ಜಸ್ಟ್ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ ನೋಡಿ. ಜಸ್ಟ್ ಅ ಮಿನಿಟ್, ಒಂದು ಸ್ಕ್ರೀನ್ ರೆಕಾರ್ಡ್ ಹಾಕ್ತೀನಿ ಫಸ್ಟು. ಸೊ ಫಸ್ಟ್ ಒಂದು ಯೂಟ್ಯೂಬ್ ಓಪನ್ ಮಾಡ್ತಾ ಇದ್ದೀನಿ, ಜಸ್ಟ್ ಅ ಮಿನಿಟ್. ಸೊ ಒಂದು ಸೈಡ್ ಸ್ಕ್ರೀನ್ ರೆಕಾರ್ಡ್ ಹಾಕಿರ್ತೀನಿ, ನಂದೇ ಒಂದು ಚಾನಲ್ ಇದೆಯಲ್ಲ ಅದೇ ಚಾನಲ್ ಓಪನ್ ಮಾಡ್ತಾ ಇದ್ದೀನಿ. Just a minute, U P digital ಅಂತಿದೆ. ಸೊ ಆ್ಯಡ್ಸ್ ಬರ್ತಾ ಇದೆ. ಯು ಪಿ ಡಿಜಿಟಲ್ ಅಂತಿದೆ, ನಾವು ಓಪನ್ ಮಾಡಿದ್ದೀನಿ. ಸೊ ವಿಡಿಯೋಸ್ ಅಂತ ಕ್ಲಿಕ್ ಮಾಡಿ, ವಿಡಿಯೋಸ್ ಅಂತ ಕ್ಲಿಕ್ ಮಾಡಿದ್ರೆ ಫಸ್ಟ್ ಒಂದು ವಿಡಿಯೋ ಕ್ಲಿಕ್ ಮಾಡ್ತಾ ಇದ್ದೀನಿ. ಅನ್ ಅನ್ಗೋಡ ವಿತ್ ವೆಡ್ಸ್ ಅನ್ನಪೂರ್ಣ ಅಂತಿದೆ. ಸೊ ಅದನ್ನು ಕ್ಲಿಕ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ವಿಡಿಯೋ ಪ್ಲೇ ಆಗ್ತಾ ಇದೆ. ಸೊ ಮ್ಯಾರೇಜ್ ವಿಡಿಯೋ ಏನಾಗುತ್ತೆ, ಟೋಟಲ್ ಆಗಿ ನಾವು ನಾವು ಕಾ ಮ್ಯಾರೇಜ್ ವಿಡಿಯೋಗೆ ಏನಾಗುತ್ತೆ, ಸಾಂಗ್ ಆಲ್ರೆಡಿ ಸಾಂಗ್ ರೆಡಿ ಇದ್ವೇ ಸಾಂಗ್ ಹಾಕ್ಬೇಕಾಗತ್ತೆ. ನಾವು ಖುದ್ದಾಗಿ ಬರೆದು ಸಾಂಗ್ ಹಾಕೋಕ್ಕಾಗಲ್ಲ. ಸೊ ಅಂಥವ ಏನಾಗುತ್ತೆ, ಕಾಪಿರೈಟ್ ಕ್ಲೈಮ್ ಆಗ್ತಾ ಇರುತ್ತೆ. ಜಸ್ಟ್ ಮಿನಿಟ್ ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ.
ಸೊ ಬಯೋದಲ್ಲಿ ಕೆಳಗಡೆ ಈ ಥರ ವಿಡಿಯೋ ಸಾಂಗ್ ಬರ್ತಾ ಇರುತ್ತೆ ನೋಡಿ. ನಿಮ್ಗೆ ಒಂದು ಸ್ಕ್ರೀನ್ ಶಾಟ್ ಕೂಡ ಹಾಕಿರ್ತೀನಿ. ಮ್ಯೂಸಿಕ್ಕಿಗೆ ಕಾಪಿರೈಟ್ಸ್ ಬರ್ತಾ ಇರುತ್ತಲ್ಲ, ಅಂಥವಕ್ಕೆ ರೈಟ್ಸ್ ಯಾವ ಥರ ಬರೆದೆ ಅಂತ ಹೇಳ್ಕೇಸಿ ನಾನು ವಿಡಿಯೋ ಕೆಳಗಡೆ ಬಯೋದಲ್ಲಿ ಹಾಕಿರ್ತೀನಿ. ಸೊ ಕಾಪಿ ಮಾಡಿ ಕೂಡ ನೀವು ಯೂಸ್ ಮಾಡ್ಬೋದು. ಸೊ ಹಾಕೋದು ಕೂಡ ಯಾವ ಥರ ಅಂತ ಹೇಳ್ತಾ ಇದ್ದೀನಿ. Just a minute. So ಇಲ್ಲಿ ನಾನು ಇಲ್ಲಿ ಓಪನ್ ಮಾಡಿದ್ದೀನಿ. ಬಯೋದಲ್ಲಿ ಈ ಥರ ನೋಡ್ತಾ ಇರ್ಬೋದು. ವಿಡಿಯೋದಲ್ಲಿ ಯಾವ್ಯಾವ ಸಾಂಗ್ ಯೂಸ್ ಮಾಡಿರ್ತೀವಲ್ಲ ಆ ಸಾಂಗ್ ಇಲ್ಲಿ ಕೆಳಗಡೆ ಬಂದ್ಬಿಡುತ್ತೆ ನೋಡಿ. ಶ್ರೀಗಂಧದ ಗೊಂಬೆ, ಅರಿಶಿನ ಹಚ್ಚೋಣ, ಸೊ ಈ ಥರ ಬೇರೆ ಬೇರೆ ಸಾಂಗ್, ಸಂಗಮು, ಆಮೇಲೆ ಈ ಥರ ಎಲ್ಲ ಸಾಂಗ್ ಬರುತ್ತೆ. ಆಮೇಲೆ ಜೆಂಟಲ್ ಮ್ಯಾನು, ಆಮೇಲೆ ಮಿಲನು, ಬನ ಬನರಾಸ, ಸೀತಾರಾಮ್ ಕಲ್ಯಾಣ. ಸೊ ಈ ಥರ ಎಲ್ಲ ಸಾಂಗ್ ಏನಾಗುತ್ತೆ, ನಾವು ವಿಡಿಯೋದಲ್ಲಿ ಯಾವ ಸಾಂಗ್ ಯೂಸ್ ಮಾಡಿರ್ತೀವಲ್ಲ ಆ ಸಾಂಗ್ ಇಲ್ಲಿ ಬಯೋದಲ್ಲಿ ಬರುತ್ತೆ. ಸೊ ಇದನ್ನ ಬರಿಬೇಕಂದ್ರೆ ವೆರಿ ಸಿಂಪಲ್ ಇಷ್ಟೇ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಈ ವಿಡಿಯೋಕ್ಕೆ ಈ ವಿಡಿಯೋ ಕೇವಲ ಮನೋರಂಜನೆಗಾಗಿ ಮಾತ್ರ ಸೀಮಿತ. ಈ ವಿಡಿಯೋದಲ್ಲಿ ಬರುವ ಎಲ್ಲ ಪಾತ್ರಗಳು ಕೇವಲ ಕಾಲ್ಪನಿಕ. ಸೊ ಈ ವಿಡಿಯೋದಲ್ಲಿ ಕೇವಲ ತಮಾಷೆಗಾಗಿ ವಿಡಿಯೋ ನೋಡಿ ಆನಂದಿಸಿ ಅಂತ ಐತಿ. ಸೊ ಜಸ್ಟ್ ನೀವು ಬರೆಯೋದಿಷ್ಟೇ. ಯಾರ್ಯಾರು Album Song, ಜನಪದ, ಇಲ್ಲಾಂದ್ರೆ ಇದು ನಾಟಕ, so marriage video YouTube channel ಇದ್ದಾರೆ ಏನ್ ಮಾಡ್ತಾರೆ, ಅಪ್ಲೋಡ್ ಮಾಡಿದ ತಕ್ಷಣ ಏನಾಗುತ್ತೆ, ನೀವೇನು ವಿಡಿಯೋದಲ್ಲಿ ಸಾಂಗ್ ಯೂಸ್ ಮಾಡಿರ್ತಾರಲ್ಲ ಆ ಸಾಂಗ್ ಇಲ್ಲಿ ಕೆಳಗಡೆ ಆಲ್ಬಮ್ ಆಗಿ ಬರ್ಬೇಕಂದ್ರೆ ಸೊ ಈ ತರ ನೀವು ಟೈಪ್ ಮಾಡಿ, ಕ್ರೆಡಿಟ್ ಟು ಮ್ಯೂಸಿಕ್ ಆಲ್ ಅಂತ ಅಷ್ಟೇ ಟೈಪ್ ಮಾಡಿ ಈ ತರ ಕೆಳಗಡೆ. ಸೊ ಆಟೋಮೆಟಿಕ್ ಆಗಿ ಕೆಳಗಡೆ ನೀವು ಯಾವ್ಯಾವ ಸಾಂಗ್ ಯೂಸ್ ಮಾಡಿರ್ತಾರಲ್ಲ ಆ ಸಾಂಗ್ ಈ ತರ ನಿಮ್ಗೆ ಆಲ್ಬಮ್ಸ್ ಬರ್ತಾ ಇರುತ್ತೆ. ನಾನು ಇಲ್ಲಿ ಹಾಕಿರ್ತೀನಿ ಇಲ್ಲಿ ಸ್ಕ್ರೀನ್ ರೆಕಾರ್ಡ್ ಬಾಜು. ಸೊ ನಾನು ಇದನ್ನ ಕಾಪಿ ಮಾಡಿ ಕೂಡ ಈ ವಿಡಿಯೋದಲ್ಲಿ ಹಾಕಿರ್ತೀನಿ. ಯಾರಿಗಾರು ಬೇಕಂದ್ರೆ ಇದನ್ನ ಕಾಪಿ ಮಾಡಿ ನೀವು ಪೇಸ್ಟ್ ಮಾಡ್ಬೋದು ನಿಮ್ಮ ವಿಡಿಯೋದಲ್ಲಿ. ಸೊ ಜಸ್ಟ್ ಮಿನಿಟ್, ನಾ ವಿಡಿಯೋದಲ್ಲಿ ಇಷ್ಟೇ ತಿಳಿಸ್ಕೊಟ್ಟಿದ್ದು. Album Song ಯಾರು ಯೂಸ್ ಮಾಡ್ತಾ ಇದ್ರೆ ಮ್ಯೂಸಿಕ್ ಕಾಪಿರೈಟ್ಸ್ ಬರ್ಬಾರ್ದಂದ್ರೆ ಸೊ ಜಸ್ಟ್ ನೀವು ಈ ತರ ರೈಟ್ಸ್ ರೈಟ್ಸ್ ನ ಟೈಪ್ ಮಾಡಿ ಕ್ರೆಡಿಟ್ ಟು ಆಲ್ ಮ್ಯೂಸಿಕ್ ಅಂತ ಟೈಪ್ ಮಾಡಿ ಆಟೋಮೆಟಿಕ್ ಆಗಿ ಮ್ಯೂಸಿಕ್ ಅನ್ನೋ ಸಾಂಗ್ ಕೆಳಗಡೆ ಫ್ರೀ ಆಗ್ತಾ ಇರುತ್ತೆ. ಆಡ್ಸ್ ಎಲ್ಲ ಬರೋದು ಮ್ಯೂಸಿಕ್ ಓನರ್ಗೆ ಕ್ರೆಡಿಟ್ ಆಗುತ್ತೆ. ಸೊ ಜಸ್ಟ್ ನೀವು ನೋಡ್ತಾ ಇರ್ಬೋದು, ಕ್ರೆಡಿಟ್ ಟು ಮ್ಯೂಸಿಕ್ ಆಲ್ ಅಂತ ನಾನು ಅಷ್ಟೇ ಟೈಪ್ ಮಾಡಿದ್ದೀನಿ. ಅಷ್ಟು ಟೈಪ್ ಮಾಡಿದ್ರೆ ಇಲ್ಲಿ ಕೆಳಗಡೆ ಟೋಟಲ್ ಆಗಿ ಎಲ್ಲ ಸಾಂಗ್ ನೀವೇನು ವಿಡಿಯೋದಲ್ಲಿ ಯಾವ ಸಾಂಗ್ ಯೂಸ್ ಮಾಡ್ತಾ ಇದ್ದಾರಲ್ಲ ಆ ಸಾಂಗ್ ಕೂಡ ಇಲ್ಲಿ ಟೋಟಲ್ ಆಗಿ ಬರುತ್ತೆ. ಸೊ ಯೂಟ್ಯೂಬಲ್ಲಿ ಏನಾಗುತ್ತೆ, ಫಿಫ್ಟೀನ್ ಸೆಕೆಂಡ್ ಮೇಲ್ಗಡೆ ಮ್ಯೂಸಿಕ್ ಯೂಸ್ ಮಾಡಿದ್ರೆ ಆಟೋಮೆಟಿಕ್ ಏನಾಗುತ್ತೆ, ಕಾಪಿರೈಟ್ ಕ್ಲೈಮ್ ಆಗುತ್ತೆ. ಸೊ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಸಪೋರ್ಟ್ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಓಕೆ, ಜೈ ಹಿಂದ್, ಜೈ ಕರ್ನಾಟಕ.